ಇನ್ನು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಡಿ.ಕೆ.ಶಿವಕುಮಾರ್ ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಬೆಳ್ಳಂ ಬೆಳಗ್ಗೆನೆ ಇವತ್ತು ಸಚಿವ ಸಂಪುಟ ಸಭೆ ನಡೆಯಲಿದ್ದು, ಇನ್ನು ಮುಂಜಾನೆನೆ ಮಾದಪ್ಪನಿಗೆ ಡಿಸಿಎಂ ಡಿಕೆಶಿ ಪೂಜೆಯನ್ನ ಸಲ್ಲಿಸಿದ್ರು. ಇನ್ನು ಮಹದೇಶ್ವರನಿಗೆ ಬಿಲ್ವ ಪತ್ರೆಯನ್ನ ಅರ್ಪಿಸಿ ಪ್ರಾರ್ಥನೆ ಮಾಡಿಕೊಂಡ ಡಿಸಿಎಂ ಡಿಕೆಶಿ ಇದೇ ಸಂದರ್ಭದಲ್ಲಿ ಮಂಗಳಾರತಿಯನ್ನ ಕಣ್ತುಂಬಿಕೊಂಡ ಡಿ.ಕೆ.ಶಿವಕುಮಾರ್. ಇನ್ನು ಮಧ್ಯಾಹ್ನ 12 ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ನಡೆಯಲಿದೆ. ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಭಾಗಿಯಾಗಲಿದ್ದಾರೆ ಡಿ.ಕೆ.ಶಿವಕುಮಾರ್. ಈಗಾಗಲೇ ಸಕಲ ರೀತಿಯ ಸಿದ್ಧತೆಗಳು ಕೂಡ ನಡೆದಿರುವಂಥದ್ದು ಸಾಕಷ್ಟು ಕುತೂಹಲ ಮೂಡಿಸಿದೆ ಈ ಒಂದು ಕ್ಯಾಬಿನೆಟ್ ಮೀಟಿಂಗ್. ಜಾತಿ ಗಣತಿ ವರದಿ ಕುರಿತಾಗಿ ಸಚಿವರ ಅಭಿಪ್ರಾಯ ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಸಂಗ್ರಹ ಆಗಲಿದೆ. ಇನ್ನು ಮುಂಜಾನೆನೆ ಮಾದಪ್ಪನಿಗೆ ಡಿಸಿಎಂ ಡಿಕೆಶಿ ಪೂಜೆಯನ್ನ ಸಲ್ಲಿಸಿ ಬಿಲ್ವಪತ್ರೆಯನ್ನ ಅರ್ಪಿಸಿ ಪ್ರಾರ್ಥನೆಯನ್ನ ಮಾಡಿಕೊಂಡ್ರು. ಇದೇ ಸಂದರ್ಭದಲ್ಲಿ ಮಂಗಳಾರತಿಯನ್ನ ಕಣ್ತುಂಬಿಕೊಂಡ್ರು.
ಕಾಮಪ್ರಯಮಣಂ ಮೇಸ್ತು ಸಖ್ಯೇವಾಸ್ಮಿತಾಂಚ ವಿಹಾಯಸಾಂ ಕಾಮಪ್ರಯಮಣಂ ಮೇಸ್ತು ಸಖ್ಯೇವಾಸ್ಮಿತಾಂಚ ವಿಹಾಯಸಾಂ ಕಾಮಪ್ರಯಮಣಂ ಮೇಸ್ತು ಸಖ್ಯೇವಾಸ್ಮಿತಾ.